ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಯತ್ರ ನಾರ್ಯಸ್ತೋ ಪೂಜ್ಯಂತೆ ರಮಂತೆ ತತ್ರ ದೇವತಃ ಅನ್ನುವಂತಹ ಮಾತಿದೆ. ಈ ಮಾತಿನ ಅರ್ಥ ಏನಂದ್ರೆ, ಎಲ್ಲಿ ನಾರಿಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳೇ ತೀರಾ ಹೆಚ್ಚುತ್ತಾ ಇದೆ. ಕೋಲ್ಕತ್ತಾದಲ್ಲಿ ಯುವ ವೈದ್ಯ ಮೇಲಿನ ದೌರ್ಜನ್ಯ ಆಕೆಯ ಬದುಕನ್ನೇ ನುಂಗಿತ್ತು. ಈ ದುರ್ಘಟನೆ ಮಾಸುವ ಮೊದಲೇ ಇದೀಗ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ ಇಂತಹುದೇ ಒಂದು ಘಟನೆ ಸಂಭವಿಸಿಬಿಟ್ಟಿದೆ. ಯುವತಿಯೊಬ್ಬಳ ಮೇಲೆ ದೌರ್ಜನ್ಯಕ್ಕೆ ಯತ್ನವನ್ನು ನಡೆದಿದೆ. ಆದರೆ ಆಕೆ ಜೋರಾಗಿ ಕೂಗಿಕೊಂಡ ತಕ್ಷಣ ಆರೋಪಿ ಅಲ್ಲಿಂದ ಓಡ್ತಾನೆ. ಮೊಬೈಲ್ನಲ್ಲಿದ್ದಂತಹ ಎಸ್ ಒ ಎಸ್ ಬಟನ್ನಿಂದ ಆಕೆ ತನ್ನ ಜೀವವನ್ನು ಉಳಿಸಿಕೊಳ್ತಾಳೆ. ಮೊದಲನೆಯದಾಗಿ ಈ ಪ್ರಕರಣ ಏನು ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ ನೋಡಿ. ಶನಿವಾರ ಆಗಸ್ಟ್ ಹದಿನೇಳು ಸ್ನೇಹಿತರ ಜೊತೆಗೆ ಯುವತಿ ಪಾರ್ಟಿಗೆ ಅಂತೇಳಿ ಹೋಗಿರ್ತಾಳೆ. ಆಕೆ ಪದವಿ ಅಧ್ಯಯನವನ್ನ ಮಾಡ್ತಿರುವಂತಹ ವಿದ್ಯಾರ್ಥಿನಿಯಾಗಿದ್ದಾಳೆ. ಪಾರ್ಟಿ ಮುಗಿಸಿ ಹೋಗುವಾಗ ಸ್ನೇಹಿತರ ಕಾರ್ ಆಟೋ ಒಂದಕ್ಕೆ ಬೆಂಗಳೂರಲ್ಲಿ ಟಚ್ ಆಗುತ್ತೆ. ಫೋರಂ ಮಾಲ್ ಬಳಿಯ ಟಾನಿಕ್ ಮುಂಭಾಗ ಆಟೋ ಚಾಲಕ ಹಾಗೂ ಸಂತ್ರಸ್ತೆ ಯುವತಿಯ ಸ್ನೇಹಿತರ ನಡುವೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾತುಕತೆಗಳು ನಡ ನಡೆಯುತ್ತೆ, ವಾದ ವಿವಾದಗಳು ಸಂಭವಿಸುತ್ತೆ. ಇದೇ ವೇಳೆ ಸ್ಥಳಕ್ಕೆ ಹೊಯ್ಸಳ ವಾಹನ ಕೂಡ ಬರುತ್ತೆ. ಪೊಲೀಸರು ಬಂದು ವಿಚಾರಣೆ ಮಾಡ್ತಾರೆ. ಆಗ ಬೈಕ್ ಒಂದರಲ್ಲಿ ಡ್ರಾಪ್ ಅನ್ನ ಯುವತಿ ತೆಗೆದುಕೊಂಡು ಅಲ್ಲಿಂದ ಹೊರಡ್ತಾಳೆ. ನಂತರ ಮಾರ್ಗ ಮಧ್ಯೆ ಸಂತ್ರಸ್ತೆ ಯುವತಿ ಮತ್ತೊಂದು ಬೈಕ್ನಲ್ಲೂ ಕೂಡ ಡ್ರಾಪ್ ಅನ್ನ ಪಡೆದುಕೊಳ್ತಾಳೆ. ಆಗ ಆ ಬೈಕ್ನ ಚಾಲಕ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಯುವತಿಯ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾನೆ. ಈ ವೇಳೆ ಯುವತಿ ಎಮರ್ಜೆನ್ಸಿ ನಂಬರ್ಗಳಾಗಿ ತಂದೆ ಮತ್ತು ಸ್ನೇಹಿತೆಯ ನಂಬರನ್ನು ಇಟ್ಕೊಂಡಿದ್ರು. ಮೊಬೈಲ್ ಮೂಲಕ ಎಮರ್ಜೆನ್ಸಿ ನಂಬರ್ಗೆ ಕರೆ ಹೋದಾಗ ಸಂತ್ರಸ್ತೆಯ ತಂದೆ ಮಗಳ ಗೆಳತಿಗೆ ಕರೆ ಮಾಡಿ ಕೇಳ್ತಾರೆ. ಸ್ನೇಹಿತರು ಬಂದಾಗ ಸಂತ್ರಸ್ತೆಯ ಸ್ಥಿತಿ ಶೋಚನೀಯವಾಗಿರುತ್ತೆ. ಬಿ ಎನ್ ಎಸ್ ಅರವತ್ನಾಲ್ಕು ಅಡಿಯಲ್ಲಿ ಇದೀಗ ಪ್ರಕರಣವನ್ನು ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಒಟ್ಟು ನಲವತ್ತು ಜನರ ಪೊಲೀಸ್ ತಂಡ ಇದೀಗ ಆರೋಪಿಗಾಗಿ ತೀವ್ರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈ ಘಟನೆ ನಡೆದಿರುವುದು ತಡರಾತ್ರಿ ಒಂದು ಗಂಟೆ ಸುಮಾರಿಗೆ. ಸಂತ್ರಸ್ತೆ ಯುವತಿಯ ಫೋನ್ನಿಂದ ಎಮರ್ಜೆನ್ಸಿ ಕರೆ ಹೋಗುತ್ತೆ ಮತ್ತು ಲೊಕೇಶನ್ ಕೂಡ ಗೊತ್ತಾಗುತ್ತೆ. ಮೊಬೈಲ್ ಲೊಕೇಶನ್ ಬಂದ ತಕ್ಷಣ ನಾನು ವಾಪಸ್ ಕರೆ ಮಾಡಿದೆ, ಆದರೆ ಕರೆ ಸ್ವೀಕರಿಸಿರಲಿಲ್ಲ. ಲೊಕೇಶನ್ ಸ್ಥಳವಾದ ಹೊಸೂರು ಸರ್ವಿಸ್ ರಸ್ತೆ ಬಳಿ ಬಂದ್ವಿ. ಗಿರಿಯಾಸ್ ಶೋರೂಮ್ ಹಿಂಭಾಗದ ಲಾರಿ ನಿಲ್ಲಿಸುವ ಜಾಗಕ್ಕೆ ಬಂದು ನೋಡಿದಾಗ ಯುವತಿ ಬೆತ್ತಲೆಯಾಗಿ ಲಾರಿಯ ಹಿಂದೆ ಬಿದ್ದಿದ್ಲು. ಆಕೆಯ ಮೇಲೆ ಒಂದು ರೆಡ್ ಜಾಕೆಟ್ ಮಾತ್ರ ಇತ್ತು. ಸ್ನೇಹಿತ ತಮ್ಮ ಬಟ್ಟೆಯಿಂದ ಆಕೆಯ ದೇಹವನ್ನು ಮುಚ್ಚಲು ಯತ್ನಿಸ್ತಾನೆ.
ಅಷ್ಟರಲ್ಲಿ ಮತ್ತೊಬ್ಬ ಸ್ನೇಹಿತ ಕೂಡ ಮೊಬೈಲ್ನಿಂದ ಹೋಗಿದ್ದ ಮೆಸೇಜ್ ಆಧಾರದ ಮೇಲೆ ಸ್ಥಳಕ್ಕೆ ಬರ್ತಾನೆ. ಇಬ್ಬರು ಸೇರಿಕೊಂಡು ಕಾರ್ ಶೀಟ್ ಕವರ್ನಿಂದ ಆಕೆಯ ದೇಹವನ್ನು ಮುಚ್ಚಿಕೊಂಡು ಕಾರಿನಲ್ಲಿ ಮಲಗಿಸಿದ್ದಾರೆ. ಅಷ್ಟರಲ್ಲಿ ಸ್ಥಳದಲ್ಲಿ ಒಬ್ಬ ಅಪರಿಚಿತ ಯುವಕ ಕೇವಲ ಪ್ಯಾಂಟ್ನಲ್ಲಿ ನಿಂತಿರ್ತಾನೆ. ಗಾಬರಿಲಿದ್ದಂತಹ ಆತನ ಮುಖಕ್ಕೆ ಪರಚಿರುವಂತಹ ಗಾಯಗಳಾಗಿದ್ದನ್ನು ಇವರು ನೋಡ್ತಾರೆ. ತಕ್ಷಣ ಆತನ್ನ ಹಿಡಿದುಕೊಳ್ಳಲಿಕ್ಕೆ ಸ್ನೇಹಿತರು ಯತ್ನ ಮಾಡ್ತಾರೆ. ಕೂಡಲೇ ಆತ ಸ್ಥಳದಿಂದ ಓಡ್ತಾನೆ. ದೂರದಾರ ಈಗ ಏನು ಮಾಡ್ತಾರೆ ಅಂದರೆ, ಅಸ್ವಸ್ಥಗೊಂಡಿದ್ದ ಯುವತಿಯನ್ನ ಕಾರ್ನಲ್ಲಿ ಬೊಮ್ಮಸಂದ್ರ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಕಾರ್ನಲ್ಲೇ ಈ ಬಗ್ಗೆ ಮಾಹಿತಿಯನ್ನ ಆಕೆಯ ಬಳಿ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಅತ್ ಅಪರಿಚಿತ ವ್ಯಕ್ತಿ ನನ್ನನ್ನು ಅತ್ಯಾಚಾರ ಮಾಡಲಿಕ್ಕೆ ಯತ್ನ ಮಾಡಿದ್ದಾನೆ ಅಂತ ಹೇಳ್ತಾಳೆ. ಈ ಘಟನೆ ಬಗ್ಗೆ ದೂರುದಾರ ಆಕೆಯ ತಂದೆ ತಾಯಿಗೆ ವಿಷಯವನ್ನು ತಿಳಿಸ್ತಾನೆ. ಎಸ್ ಒ ಎಸ್ ಬಟನ್ ಯುವತಿಯ ಪ್ರಾಣವನ್ನು ಉಳಿಸಿತು. ಮೊಬೈಲ್ನಲ್ಲಿದ್ದ ಸ್ವಿಚ್ ಆಫ್ ಬಟನ್ ಪ್ರೆಸ್ ಮಾಡಿದಾಗ ಎಸ್ ಒ ಎಸ್ ಆಪ್ಷನ್ ಕಾಣುತ್ತೆ ನಿಮಗೆ. ಅದಕ್ಕೆ ಎಮರ್ಜೆನ್ಸಿ ನಂಬರ್ ಆ್ಯಡ್ ಮಾಡಬಹುದು. ಅದನ್ನು ಸ್ನೇಹಿತರದ್ದಾಗಿರ್ಬೋದು ಅಥವಾ ತಂದೆ ತಾಯಿಯದ್ದಾಗಿರ್ಬೋದು ಅಥವಾ ನಿಮಗೆ ಯಾರು ರಕ್ಷಣೆಯನ್ನು ಒದಗಿಸ್ತಾರೆ ಅವರ ಬಗ್ಗೆ ಮಾಹಿತಿಯನ್ನು ಅದರಲ್ಲಿ ಹಂಚ್ಕೊಳ್ಬೋದು. ಅದನ್ನು ಪ್ರೆಸ್ ಮಾಡಿದಾಗ ಆ್ಯಡ್ ಮಾಡಿದ ನಂಬರಿಗೆ ನಿರಂತರವಾಗಿ ಕಾಲು ಹೋಗುತ್ತೆ. ಮತ್ತು ಲೊಕೇಶನ್ ಅಂದರೆ ನೀವು ಎಲ್ಲಿರ್ತೀರಿ ಅನ್ನುವಂತಹ ಲೊಕೇಶನ್ ಕೂಡ ಶೇರ್ ಆಗುತ್ತೆ. ಯುವತಿ ತನ್ನ ಮೊಬೈಲ್ನ ಎಸ್ ಒ ಎಸ್ನಲ್ಲಿ ತಂದೆ ಹಾಗೂ ಸ್ನೇಹಿತರ ನಂಬರನ್ನು ಆ್ಯಡ್ ಮಾಡ್ಕೊಂಡಿರ್ತಾಳೆ. ತಕ್ಷಣ ಸ್ನೇಹಿತರಿಗೆ ಕರೆ ಹೋಗುತ್ತೆ. ಲೊಕೇಶನ್ ಆಧರಿಸಿ ಅವರು ಸ್ನೇಹಿತರು ಯುವತಿಯನ್ನು ಬಂದು ರಕ್ಷಣೆಯನ್ನು ಮಾಡ್ತಾರೆ. ನಿಜಕ್ಕೂ ಈ ಘಟನೆ ನೋಡಿದರೆ ಒಂದು ಮಾತು ನೆನಪಾಗುತ್ತೆ. ಮಧ್ಯರಾತ್ರಿ ಓರ್ವ ಮಹಿಳೆ ಏಕಾಂಗಿಯಾಗಿ ನಡೆದುಕೊಂಡು ಹೋಗ್ತಾಳೋ ಅವತ್ತು ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತಾಗ್ತದೆ ಅಂತ ಹೇಳುವಂತಹ ಒಂದು ಮಾತಿದೆ. ಅದೇನೇ ಇರಲಿ, ಆಕೆ ಮದ್ಯಪಾನ ಮಾಡಿದ್ಲು ಅನ್ನುವಂತಹ ಮಾಹಿತಿ ಕೂಡ ಇದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.